ಸರ್ಕಾರ ಜಾತಿ ಜನಗಣತಿ ಜಾರಿ ಮಾಡುವ ನಿರ್ಧಾರಕ್ಕೆ ಒಕ್ಕಲಿಗ ಸಂಘದ ರಾಜ್ಯಾಧ್ಯಕ್ಷ ಕೆಂಚಪ್ಪಗೌಡ ಕಿಡಿಕಾರಿದ್ದಾರೆ. ಜಾತಿ ಗಣತಿ ವರದಿ ಅವೈಜ್ಞಾನಿಕವಾಗಿದೆ, ಯಾವುದೇ ಕಾರಣಕ್ಕೂ ವರದಿಯನ್ನ ಜಾರಿ ಮಾಡಬಾರದು, ವೈಜ್ಞಾನಿಕವಾಗಿ ಸರ್ವೆ ಮಾಡಿ ಜಾರಿ ಮಾಡಲಿ, ಸರಿಯಾಗಿ ಸಮೀಕ್ಷೆಯನ್ನೇ ಮಾಡಿಲ್ಲ ಅಂತ ಹೇಳಿದ್ದಾರೆ. ಅನ್ಯಾಯವಾದ ಇತರೆ ಸಮಾಜದೊಂದಿಗೆ ನಾವು ಮಾತುಕತೆ ಮಾಡ್ತಿದ್ದೇವೆ, ಸ್ವಾಮೀಜಿಗಳೊಂದಿಗೆ ಮಾತುಕತೆ ಮಾಡಿ ಹೋರಾಟದ ರೂಪುರೇಷೆ ನಿರ್ಧಾರ ಮಾಡ್ತೇವೆ. ನಮ್ಮ ಒಕ್ಕಲಿಗ ಜನಾಂಗದ ಜನಸಂಖ್ಯೆ ಕಡಿಮೆ ತೋರಿಸಿದ್ದಾರೆ. ಒಕ್ಕಲಿಗರು ನ್ಯಾಯದ ಪರವಾಗಿರೋರು, ನಾವು ಜಾತಿ ಗಣತಿಗೆ ವಿರೋಧ ಇಲ್ಲ, ಪುನಃ ಜಾತಿ ಗಣತಿ ಮಾಡಿ ನ್ಯಾಯ ಒದಗಿಸಲಿ ಅಂತ ಹೇಳಿದ್ದಾರೆ.
ನಮ್ಮ ಪ್ರಕಾರ ನಾನು ಅವ್ರಿಗೂ ಅನ್ಯಾಯ ಆಗಿದೆ, ನಮಗೂ ಅನ್ಯಾಯ ಆಗಿದೆ, ಎಲ್ಲರೂ ಒಟ್ಟಿಗೆ ಸೇರಿ ಹೋರಾಟ ಮಾಡಬೇಕು. ಈಗಾಗಲೇ ಫೋನ್ನಲ್ಲಿ ನಾವುಗಳು ಕೆಲವರ ಹತ್ರ ಮಾತಾಡಿದ್ದೀರಿ. ಆ ಫೋನ್ನಲ್ಲಿ ಮಾತಾಡಿದಾಗ ಅವರು ಕೂಡ ನಮಗೆ ಒಂದು ಇದನ್ನ ಮಾತನ್ನು ಹೇಳಿದ್ದಾರೆ, ನಾವು ನೀವು ಸೇರಿ ನಿಮಗೂ ಅನ್ಯಾಯ ಆಗಿದೆ, ನಮಗೂ ಅನ್ಯಾಯ ಆಗಿದೆ, ಹೋರಾಟ ಮಾಡೋದ ಇದು ಹದಿನೇಳನೇ ತಾರೀಕು ಕಳೆದ ಮೇಲೆ ಅಂತೇಳಿ. ಅದರಿಂದ ನಾವು ನಮ್ಮ ಸ್ವಾಮೀಜಿಗಳವ್ರ ಹತ್ರ ಎಲ್ಲ ಮಾತಾಡಿ ನಾವು ಯಾವ ರೀತಿ ಇದನ್ನ ಹೋರಾಟಕ್ಕೆ ಒಂದು ವೇದಿಕೆ ತಯಾರು ಮಾಡ್ಕೊಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು ಹೋರಾಟ ಮಾಡ್ತೀವಿ.
ಜಾತಿ ಜನಗಣತಿ ವರದಿ ಜಾರಿ ಮಾಡಿದ್ರೆ ಈ ಸರ್ಕಾರವನ್ನ ಕಿತ್ತೆಸೆಯುತ್ತೇವೆ. ಸಿದ್ದರಾಮಯ್ಯ ಮತ್ತೊಮ್ಮೆ ಸಿಎಂ ಆಗುವ ಆಸೆಯಲ್ಲಿ ಹೀಗೆ ಮಾಡ್ತಿದ್ದಾರೆ. ಒಕ್ಕಲಿಗರಿಗೆ, ವೀರಶೈವರಿಗೆ ಅನ್ಯಾಯವಾಗಿದೆ ಅಂತ ಒಕ್ಕಲಿಗರ ಸಂಘದ ನಿರ್ದೇಶಕ ನೆಲ್ಲಿಗೆರೆ ಬಾಬು ಹೇಳಿದ್ದಾರೆ. ವೈಜ್ಞಾನಿಕವಾಗಿ ಸಮೀಕ್ಷೆಯನ್ನ ಮಾಡಲಿಲ್ಲ, ಯಾವುದೇ ಕಾರಣಕ್ಕೂ ಈ ವರದಿ ಜಾರಿ ಆಗಬಾರದು. ಒಕ್ಕಲಿಗರ ಶಕ್ತಿ ಏನು ಅನ್ನೋದನ್ನ ತೋರಿಸ್ತೇವೆ. ನಮ್ಮ ಸಮುದಾಯದ ನಾಯಕರೆಲ್ಲರೂ ಒಂದಾಗ್ತಾರೆ. ಡಿಸಿಎಂ ಸಾಹೇಬರು ಒಕ್ಕಲಿಗರ ಸಂಘದ ಸೂಚನೆಯಂತೆ ವರದಿ ವಿರೋಧಿಸಿ ಸಹಿ ಹಾಕಿದ್ರು. ಎಲ್ಲರೂ ಒಗ್ಗಟ್ಟಾಗಿ ನಿಲ್ತಾರೆ. ನಾವು ಏಪ್ರಿಲ್ ಹದಿನೇಳರ ಬಳಿಕ ದೊಡ್ಡ ಹೋರಾಟ ಮಾಡ್ತೇವೆ ಅಂತ ಹೇಳಿದ್ರು.
ನಾವು ಈ ಸರ್ಕಾರ ಕೇಳಕ್ಕೆ ಇಷ್ಟಪಡ್ತೀವಿ, ಸಿದ್ದರಾಮಯ್ಯ ಇಷ್ಟಪಡ್ತೀವಿ, ಯಾವುದೇ ಕಾರಣಕ್ಕೆ ಈ ಸಮುದಾಯಗಳು ಜೇನು ಗೂಡಿದ್ದಂಗೆ. ಈ ಸಮುದಾಯಗಳ ಕಲ್ಲನ್ನು ಹೊಡೆದ್ರೆ ಈ ಸರ್ಕಾರ ಉಳಿಯಲ್ಲ. ಏನಾದ್ರು ಅನ್ಯಾಯ ಮಾಡಿದ್ರೆ ಈ ಸರ್ಕಾರ, ನಾವು ಬೀದಿ ಇಳಿತೀವಿ, ನಮ್ಮೆಲ್ಲ ಸಮುದಾಯ ಒಗ್ಗೂಡ್ಸ್ಕೊತೀವಿ, ಈ ಸರ್ಕಾರ ಕಿತ್ತು ಒಯ್ಯೋರ್ಗೆ ಹೋರಾಟ ಮಾಡ್ತೀವಿ. ಇದ್ರಲ್ಲಿ ಮುಲಾಜಿಲ್ಲ. ನಾವು.
ಜಾತಿ ಜನಗಣತಿ ವರದಿಗೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ನಾಳೆ ರಾಜ್ಯ ಒಕ್ಕಲಿಗ ಕ್ರಿಯಾ ಸಮಿತಿ ಅಧ್ಯಕ್ಷ ಸಭೆ ಕರೆದಿದ್ದಾರೆ. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಭೆ ನಿಗದಿಯಾಗಿದ್ದು, ಸಭೆಯಲ್ಲಿ ಜಾತಿ ಗಣತಿ ವರದಿಯ ಸಾಧಕ ಬಾಧಕಗಳ ಚರ್ಚೆ ಮಾಡಲಾಗುತ್ತೆ. ನಾಳಿನ ಸಭೆಯಲ್ಲಿ ಒಕ್ಕಲಿಗ ಕ್ರಿಯಾ ಸಮಿತಿ ಪದಾಧಿಕಾರಿಗಳು, ಮುಖಂಡರು, ಮಾಜಿ ಶಾಸಕರು ಭಾಗಿಯಾಗ್ತಾ ಇದ್ದಾರೆ. ಸಭೆ ಬಳಿಕ ಮುಂದಿನ ಹೋರಾಟದ ಕುರಿತು ಮುಖಂಡರು ಸುದ್ದಿಗೋಷ್ಠಿ ನಡೆಸಲಿದ್ದಾರೆ.
ದಿನೇ ದಿನೇ ಜಾತಿ ಜನಗಣತಿ ಜ್ವಾಲೆಯ ಹೆಚ್ಚಾಗ್ತಾ ಇದೆ. ಒಕ್ಕಲಿಗ ಸಚಿವರು ಶಾಸಕರ ಸಭೆಯ ಬೆನ್ನಲ್ಲೇ ಲಿಂಗಾಯತರ ಸಭೆಯನ್ನೂ ಕರೆಯಲಾಗಿದೆ. ನಾಳೆ ವೀರಶೈವ ಲಿಂಗಾಯತ ಸಮುದಾಯದ ಸಚಿವರು ಶಾಸಕರ ಸಭೆ ಕರೆಯಲು ಕಾಂಗ್ರೆಸ್ನ ಹಿರಿಯ ನಾಯಕ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ಮುಂದಾಗಿದ್ದಾರೆ. ವೀರಶೈವ ಸಮುದಾಯದ ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಶಾಸಕರ ಸಭೆ ಕರೆಯಲಾಗಿದ್ದು, ಸಭೆಯಲ್ಲಿ ಕಾಂತರಾಜ್ ವರದಿಯ ಸಾಧಕ ಬಾಧಕಗಳ ಬಗ್ಗೆ ಚರ್ಚಿಸಲಾಗುತ್ತೆ. ಏಪ್ರಿಲ್ ಹದಿನೇಳರಂದು ವಿಶೇಷ ಸಂಪುಟ ಸಭೆ ನಡೆಯಲಿದ್ದು, ಅದಕ್ಕೂ ಮುನ್ನವೇ ಶಾಮನೂರು ಶಿವಶಂಕರಪ್ಪ ಶಾಸಕರು ಸಚಿವರಿಂದ ಅಭಿಪ್ರಾಯವನ್ನ ಆಲಿಸಲಿದ್ದಾರೆ.
ಜಾತಿ ಜನಗಣತಿ ವರದಿಗೆ ಕಾಂಗ್ರೆಸ್ನಲ್ಲಿ ಅಪಸ್ವರ ಹೆಚ್ಚಾಗ್ತಾ ಇದೆ. ಗೊಲ್ಲ ಸಮುದಾಯ ವಿಚಾರವಾಗಿ ಆಕ್ಷೇಪ ಇದೆ ಅಂತ ಪರಿಷತ್ ಸದಸ್ಯ ನಾಗರಾಜ್ ಯಾದವ್ ಹೇಳಿದ್ದಾರೆ. ನಾವು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಜನ ಇದ್ದೇವೆ, ಆದರೆ ವರದಿಯಲ್ಲಿ ಹತ್ತು ಲಕ್ಷ ಮಾತ್ರ ತೋರಿಸಿದ್ದಾರೆ. ಇದನ್ನ ಮೊದಲು ಸರಿ ಮಾಡಬೇಕಿದೆ. ನೂರ ನಲವತ್ತೇಳು ಸಮುದಾಯ ಕೆಟಗರಿ ಒಂದರಲ್ಲಿ ಸೇರಿಸಲಾಗಿದೆ. ಗೊಲ್ಲರಲ್ಲಿ ಇಪ್ಪತ್ತೆಂಟು ಉಪಜಾತಿ ಇದೆ, ಅದರಲ್ಲಿ ಯಾದವ ಸಮುದಾಯ ಒಂದು. ಆದರೆ ಯಾದವ ಸಮುದಾಯವನ್ನ ಒನ್ ಬಿಗೆ ಹಾಕಿದ್ದಾರೆ. ಹೀಗಾಗಿ ನಾನು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸ್ತೇನೆ ಅಂತ ಹೇಳಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ವಿವಿಧ ಜಿಲ್ಲೆಗಳ ವಿವಿಧ ಹೆಸರುಗಳಿಂದ ಕರೀತಕ್ಕಂಥ ಸಮುದಾಯ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಬೆಳಗಾಂಗೆ ಹೋದರೆ ಅವ್ರನ್ನ ಹಣಬರ್ ಅಂತ ಕರೀತಾರೆ, ಮಂಗಳೂರಿಗೆ ಹೋದರೆ ಅವರ ಮಣಿಯಾಣಿಗಳಂತ ಕರೀತಾರೆ, ಮತ್ತೆ ನೀವು ಮಧ್ಯ ಕರ್ನಾಟಕ ಬಂದರೆ ಅದು ಬೇರೆ ಹೆಸರು ಕರೀತಾರೆ, ಚಿತ್ರದುರ್ಗ ತುಮಕೂರಿಗೆ ಬಂದಾಗ ಅವ್ರನ್ನ ಕಾಡುಗೊಲ್ಲರು ಅಂತ ಕರೀತಾರೆ. ಆ ಕಾಡುಗೊಲ್ಲರು ತನ್ನದೇ ಆದಂತಹ ಬುಡಕಟ್ಟು ಜನಾಂಗ ಉಂಟುಕೊಂಡಿರೋದು ಅದೀಗ ಮೂರು ಲಕ್ಷ ಚಿಲ್ಲರೆ ತೋರಿಸಿರ್ತಕ್ಕಂಥದ್ದು. ನಮ್ಮ ಕಾಡುಗೊಲ್ಲ ಸಮುದಾಯ ನನಗೆ ಕೊಟ್ಟಿರೋ ಮಾಹಿತಿ ಪ್ರಕಾರ ನೋಡಿದಾಗ ಸುಮಾರು ಒಂದು ಐದೂವರೆ ಆರು ಲಕ್ಷ ಜನ ಇರ್ತಕ್ಕಂಥ ವಿಚಾರನ ನಾನು ನೋಡಿದ್ದೀನಿ. ಅದಕ್ಕೆ ಅರ್ಧಕ್ಕರ್ಧ ಕಟ್ ಮಾಡಿರ್ತಕ್ಕಂಥ ನಾನು ಆಕ್ಷೇಪ.
ಜಾತಿ ಗಣತಿ ವಿಚಾರವಾಗಿ ಸಚಿವ ರಾಮಲಿಂಗಾರೆಡ್ಡಿ ಮಾತನಾಡಿ, ಜಾತಿ ಗಣತಿ ವಿಚಾರ ಕ್ಯಾಬಿನೆಟ್ ಮೀಟಿಂಗ್ ಚರ್ಚೆ ಆಗಿದೆ, ಇದು ಪಬ್ಲಿಕ್ ದಾಖಲೆ ಆಗಿದೆ, ಲೋಪದೋಷಗಳು ಇದ್ರೆ ಸರಿ ಮಾಡಿ ಅಂತ ಹೇಳೋಣ. ನಮ್ಮ ರೆಡ್ಡಿ ಸಮಾಜವನ್ನ ಮೀಟಿಂಗ್ ಕರೆದಿದ್ದೇವೆ, ಏಳು ಲಕ್ಷ ರೆಡ್ಡಿ ಸಮಾಜ ಇದೆ. ನಾನು ಸಹ ಶನಿವಾರ ರೆಡ್ಡಿ ಸಮುದಾಯದ ಸಭೆ ಕರೆದಿದ್ದೇನೆ, ಜಿಲ್ಲಾಧ್ಯಕ್ಷರು ಮುಖಂಡರ ಸಭೆ ಕರೆದಿದ್ದೇವೆ. ನಾವು ರೆಡ್ಡಿ ಸಮುದಾಯ ಸರ್ವೆ ಮಾಡ್ತೀವಿ, ಜನಗಣತಿಯಲ್ಲಿ ಕಡಿಮೆ ಆಗಿದ್ರೆ ಸರಿಪಡಿಸಿ ನೀಡ್ತೇವೆ, ಈ ವರದಿ ಅಂತಿಮವಲ್ಲ ಅಂತ ಹೇಳಿದ್ದಾರೆ.
ಕೆಲವು ಸಮಾಜ ಜಾಸ್ತಿ ಇದೆ ನಮ್ಮದು, ಕಡಿಮೆ ಅಂತ ತೋರಿಸಿದ್ದಾರೆ ಅಂತ ಹೇಳ್ತೀರಾ. ನಾವೇನು ಮಾಡಬೇಕು ಈಗ? ನಾವು ನಮ್ಮ ಸಮಾಜದ ತೀರ್ಮಾನ ತೊಗೊಂಡಿದ್ದೀವಿ. ಒಂದ್ಸಲಿ ನಾವು ಸರ್ವೆ ಮಾಡಿಬಿಡ್ತೀವಿ, ದಾಖಲೆ ಬೇಕಲ್ಲ ನಮಗೆ, ಅದಕ್ಕೆ ನಾವೇ ಒಂದು ಸರ್ವೆ ಮಾಡಿಸ್ತೀವಿ. ನಮ್ಮ ರೆಡ್ಡಿ ಜನಸಂಘದ ಎಲ್ಲ ಆಫೀಸ್ ಬೇರರ್ಸು ಎಲ್ಲರನ್ನೂ ಮೀಟಿಂಗ್ ಕರಿತೀವಿ. ಕ್ಯಾಬಿನೆಟ್ ಮೀಟಿಂಗ್ ಇದೆ, ಅವತ್ತು ಎಲ್ಲ ಮಂತ್ರಿಗಳು ಅವರವರ ಅಭಿಪ್ರಾಯ ಕೊಡ್ತಾರೆ. ನಮ್ಮ ಸಮಾಧಾನಕ್ಕೆ ನಮ್ಮ ಸಮಾಜದ್ದು ನಾವು ನಾವೇ ಒಂದು ಪ್ರೈವೇಟ್ ಸರ್ವೆ ಮಾಡಿಸ್ಬಿಡ್ತೀವಿ. ನಾವು ಕೂಡ ಅದನ್ನು ಕ್ಲಾರಿಫೈ ಮಾಡೋದಕ್ಕೆ ಸರಿ ಇದೆಯೋ ಇಲ್ಲೋ ಅಂತ ನಾವು ಒಂದ್ಸಲಿ ಸರ್ವೆ ಮಾಡಿಸ್ಬಿಡ್ತೀವಿ. ಕೆಲವು ಸಮಾಜ.
ಜಾತಿ ಜನಗಣತಿ ಸಮೀಕ್ಷೆಯಲ್ಲಿ ಭಾರೀ ಕುತೂಹಲಕಾರಿ ಸಂಗತಿ ಬಹಿರಂಗಗೊಂಡಿದೆ. ಹಿಂದುಳಿದ ವರ್ಗಗಳ ಆಯೋಗವು ರಾಜ್ಯದಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ನಡೆಸಿದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಸಂದರ್ಭದಲ್ಲಿ ಇಲ್ಲಿವರೆಗೂ ಕೂಡ ಗುರುತಿಸದ ಮುನ್ನೂರ ತೊಂಬತ್ತೆಂಟು ಹೊಸ ಜಾತಿಗಳು ಪತ್ತೆಯಾಗಿವೆ. ಅಲ್ಲದೆ ಸಮೀಕ್ಷೆಯ ಸಂದರ್ಭದಲ್ಲಿ ಎರಡು ಲಕ್ಷದ ಐವತ್ಮೂರು ಸಾವಿರದ ಒಂಬೈನೂರ ಐವತ್ನಾಲ್ಕು ಜನರು ತಮ್ಮ ಜಾತಿಯನ್ನ ಬಹಿರಂಗಪಡಿಸುವುದಕ್ಕೆ ನಿರಾಕರಿಸಿದ್ದಾರೆ. ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರದ ಮುನ್ನೂರ ಹತ್ತೊಂಬತ್ತು ಜನ ತಾವು ಯಾವುದೇ ಜಾತಿಗೆ ಸೇರಿದವರಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಕ್ಯಾಬಿನೆಟ್ಗೆ ಸಲ್ಲಿಕೆಯಾಗಿದ್ದು ಜಾತಿ ಗಣತಿ ಅಲ್ವೇ ಅಲ್ಲ ಅಂತ ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಅದು ಜಾತಿ ಗಣತಿ ಅಲ್ಲ, ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಅಷ್ಟೇ. ಅದು ಜಾತಿ ಗಣತಿ ಅಂತ ಯಾರು ಹೇಳಿದ್ರೋ ಗೊತ್ತಿಲ್ಲ. ಜಾತಿ ಗಣತಿ ಅಂದ್ರೆ ಕೋರ್ಟಲ್ಲಿ ನಿಲ್ಲತ್ತಾ? ಜಾತಿ ಗಣತಿ ಕೇಂದ್ರ ಸರ್ಕಾರ ಮಾಡುತ್ತೆ, ಇಲ್ವೇ ಸರ್ವೆ ಇಲಾಖೆ ಮಾಡುತ್ತೆ. ಹಿಂದುಳಿದ ವರ್ಗಗಳ ಆಯೋಗ ಮಾಡಿದ್ದು ಕೇವಲ ಸಮೀಕ್ಷೆ. ಹಿಂದುಳಿದ ವರ್ಗಗಳ ಆಯೋಗ ಎಲ್ಲಾ ರಾಜ್ಯಗಳಲ್ಲೂ ಇಲ್ಲ, ಒಂದೆರಡು ರಾಜ್ಯಗಳಲ್ಲಿ ಮಾತ್ರ ಇದೆ. ಅವರ ಈ ಸಮೀಕ್ಷೆಯಿಂದ ನೀತಿ ಮಾಡಬಹುದು, ಯೋಜನೆಗಳನ್ನ ರೂಪಿಸಬಹುದು. ಸಮೀಕ್ಷೆ ವೈಜ್ಞಾನಿಕವಾಗಿ ಆಗಿದೆಯೋ ಅವೈಜ್ಞಾನಿಕವಾಗಿ ಆಗಿದೆಯೋ ಚರ್ಚೆಗೆ ಬರಲಿ ಅಂತ ಹೇಳಿದ್ದಾರೆ.
ಸಮೀಕ್ಷೆ ಮಾಡ್ಬೇಕಂದ್ರೆ ಅಂಕಿಅಂಶಗಳು ಇರಲೇಬೇಕಲ್ಲ, ದತ್ತಾಂಶಗಳಿಲ್ಲ ಅಂದ್ರೆ ಸಮೀಕ್ಷೆ ಹೆಂಗೆ? ಹದಿನೇಳನೇ ತಾರೀಕು ಹಿಂದುಳಿದ ವರ್ಗದ ಇಲಾಖೆದವರು ಕ್ಯಾಬಿನೆಟ್ಗೆ ಸಂಪೂರ್ಣವಾದಂಥ ಬ್ರೀಫಿಂಗ್ ಕೊಡ್ತಾರೆ. ದತ್ತಾಂಶ ಹೇಗೆ ತಗೊಂಡಿದ್ದಾರೆ, ಯಾಕೆ ತಗೊಂಡಿದ್ದಾರೆ, ಆ ದತ್ತಾಂಶದಲ್ಲಿ ಅಡಗಿರುವಂಥ ಅಂಕಿ ಅಂಶಗಳೇನಿದೆ, ಅದರ ಪರಿಣಾಮ ಏನಾಗುತ್ತೆ, ಅವೈಜ್ಞಾನಿಕವಾಗಿ ಆಗಿದೆ ಅಂತ ಹೇಳ್ತಾರೆ. ಯಾವ ಆಧಾರದ ಮೇಲೆ ಅವೈಜ್ಞಾನಿಕವಾಗಿ ಆಗಿದೆ, ಯಾವ ಆಧಾರದ ಮೇಲೆ ವೈಜ್ಞಾನಿಕವಾಗಿ ಆಗಿದೆ, ಅದೆಲ್ಲ ಚರ್ಚೆ ಆಗಲಿ. ಆಮೇಲೆ ಅದನ್ನ ಕ್ಯಾಬಿನೆಟ್ ಮುಂದೆ ಬರಲಿ, ಅಧಿವೇಶನದಲ್ಲಿ ಚರ್ಚೆ ಆಗಲಿ. ಅದಕ್ಕಿಂತ ಮುಂಚೆನೆ ಇನ್ನ ಈಗ ಕೂಸು ಹುಟ್ಲದ ಗಂಡ ಹೆಣ್ಣು ಅಂತ ನಾವೇ ತೀರ್ಮಾನ ಮಾಡಿಬಿಟ್ಟಿದ್ದೀವಿ ಅಲ್ಲ.
ಅಲ್ಲ ಅಲ್ಲ, ಮಾನ್ಯ ಮುಖ್ಯಮಂತ್ರಿ ಮಾನ್ಯ.
ಈಗ ರಾಜಕೀಯದ ಪ್ರಮುಖ ಸುದ್ದಿಗಳನ್ನ ನೋಡೋಣ. ಮುಡಾ ನಿವೇಶನ ಹಂಚಿಕೆ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಲೋಕಾಯುಕ್ತ ಪೊಲೀಸರು ಸಲ್ಲಿಕೆ ಮಾಡಿದ್ದ ಬಿ ರಿಪೋರ್ಟ್ ಬಗ್ಗೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ವಿಚಾರಣೆ ಮಾಡಿದ್ದು, ಲೋಕಾಯುಕ್ತ ಪೊಲೀಸರ ಅಂತಿಮ ವರದಿ ಬಳಿಕ ತೀರ್ಪು ನೀಡೋದಾಗಿ ತಿಳಿಸಿದ್ದಾರೆ. ಮೇ ಏಳಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದ್ದು ಸಿಎಂ ಸಿದ್ದರಾಮಯ್ಯನವರಿಗೆ ಕೊಂಚ ರಿಲೀಫ್ ಸಿಕ್ಕಂತಾಗಿದೆ. ಲೋಕಾಯುಕ್ತ ಪೊಲೀಸರು ತನಿಖೆ ಮುಂದುವರಿಸುವಂತೆ ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರಿದ್ದ ಪೀಠ ಸೂಚನೆ ಕೊಟ್ಟಿದೆ. ಇಡಿ ಕೂಡ ತಕರಾರು ಅರ್ಜಿಯನ್ನ ಸಲ್ಲಿಸಬಹುದು. ಲೋಕಾಯುಕ್ತ ಪೊಲೀಸರ ಅಂತಿಮ ವರದಿ ಬಳಿಕವೇ ಬಿ ರಿಪೋರ್ಟ್ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗುತ್ತೆ ಅಂತ ಕೋರ್ಟ್ ಹೇಳಿದೆ. ಇನ್ನು ದೂರುದಾರ ಸ್ನೇಹಮಯಿ ಕೃಷ್ಣ ಮಾತನಾಡಿದ್ರು, ರಾಜ್ಯದ ಜನ ಇದನ್ನು ಗಮನಿಸಬೇಕು. ತನಿಖೆ ಪೂರ್ಣಗೊಳಿಸದೆ ಅಧಿಕಾರಿಗಳು ವರದಿ ಸಲ್ಲಿಕೆ ಮಾಡಿದ್ರು. ಸಿಎಂ ಹಾಗೂ ಕುಟುಂಬವನ್ನ ಉಳಿಸೋದಕ್ಕೆ ಐಪಿಎಸ್ ಅಧಿಕಾರಿಗಳು ಈ ರೀತಿ ಮಾಡಿದ್ರು. ಅಂತಿಮ ವರದಿ ಅಂದ್ರೆ ಏನು ಅಂತ ಐಪಿಎಸ್ ಅಧಿಕಾರಿಗಳಿಗೆ ಗೊತ್ತಿಲ್ಲ. ಈ ಐಪಿಎಸ್ಗಳಿಗೆ ಅಪರಾಧ ಕೃತ್ಯ ಗೊತ್ತಿಲ್ಲ, ಸಾಕ್ಷ್ಯ ಗೊತ್ತಿಲ್ಲ. ನಮ್ಮಂತ ಹೋರಾಟಗಾರರಿಗೆ ಅನ್ಯಾಯ ಮಾಡಬೇಡಿ, ನನ್ನ ಬಳಿ ಅಧಿಕಾರಿಗಳನ್ನ ಕಳಿಸಿ, ನಾನು ಹೇಳಿಕೊಡ್ತೀನಿ ಅಂತ ಸ್ನೇಹಮಯಿ ಕೃಷ್ಣ ಹೇಳಿದ್ದಾರೆ. ಇನ್ನು ಕೋರ್ಟ್ ಛೀಮಾರಿ ಹಾಕದಂತೆ ಆಗಿದೆ ಅಂತ ವ್ಯಂಗ್ಯವಾಡಿದ್ದಾರೆ.
ಡಿಸಿಎಂ ಡಿಕೆ ಶಿವಕುಮಾರ್ ಪರ ಮೊದಲ ಬಾರಿಗೆ ಒಕ್ಕಲಿಗ ಸಮಾಜದ ಶ್ರೀಗಳಾದ ನಿರ್ಮಲಾನಂದನಾಥ ಶ್ರೀಗಳು ಬ್ಯಾಟಿಂಗ್ ಮಾಡಿದ್ದಾರೆ. ಕಷ್ಟ ನೋವು ತಿಂದವರು ಅಧಿಕಾರಕ್ಕೆ ಯೋಗ್ಯರು. ಡಿಕೆ ಶಿವಕುಮಾರ್ ಕೇವಲ ಉಪಮುಖ್ಯಮಂತ್ರಿ ಅಲ್ಲ, ತಮ್ಮನ್ನ ತಾವು ಸಮರ್ಪಿಸಿಕೊಂಡ ವ್ಯಕ್ತಿ ಅಂತ ಪರೋಕ್ಷವಾಗಿ ಡಿಕೆಶಿ ಸಿಎಂ ಆಗ್ಬೇಕು ಅಂತ ನಿರ್ಮಲಾನಂದ ಶ್ರೀಗಳು ಬಯಕೆ ವ್ಯಕ್ತಪಡಿಸಿದ್ದಾರೆ.
ಬರ್ತಕ್ಕಂಥ ಎಲ್ಲ ಬವಣೆಗಳು, ನೋವುಗಳು, ಕಷ್ಟಗಳು, ತಿರಸ್ಕಾರಗಳು, ಹಿಂಸೆಗಳನ್ನು ಸಹಿಸಿಕೊಂಡಂತಹ ಕಲ್ಲು ವಿಗ್ರಹ ಆಗುವ ಹಾಗೆ ವ್ಯಕ್ತಿ ಕೂಡ ಪೂಜೆಗೆ, ಅಧಿಕಾರಕ್ಕೆ ಎಲ್ಲದಕ್ಕೂ ಕೂಡ ಅರ್ಹ ಆಗ್ತಾನೆ. ಅಂತಹ ಒಂದು ಮೇಲ್ಪಂಕ್ತಿಗೆ ಸೇರಿದಂತಹವರು ಡಿ ಕೆ ಶಿವಕುಮಾರ್. ಹಲವಾರು ನೋವುಗಳನ್ನು, ಕಷ್ಟಗಳನ್ನ ಸಹಿಸಿ ಇವತ್ತು ಒಬ್ಬ ಒಂದು ಕಡೆದ ಮೂರ್ತಿಯಾಗಿ, ಶಿಲೆಯಾಗಿ, ವ್ಯಕ್ತಿಯಾಗಿ ನಿಂತಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು, is a self made personality. ಸಾಕಷ್ಟು ನೋವುಗಳನ್ನು ತಿಂದಿದ್ದಾರೆ. ಅಂತಹ ಡಿ ಕೆ ಶಿವಕುಮಾರ್ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ನಿಮ್ಮೆಲ್ಲರನ್ನು ಕೂಡ ಉದ್ದೇಶಿಸಿ ಮಾತನಾಡುವಂಥ ಬಹಳ ಸಂತೋಷ.
ಇನ್ನು ಡಿಕೆಶಿ ಅಧಿಕಾರಕ್ಕೆ ಯೋಗ್ಯರು ಅನ್ನುವ ನಿರ್ಮಲಾನಂದನಾಥ ಶ್ರೀಗಳ ಹೇಳಿಕೆಗೆ ಡಿಸಿಎಂ ಡಿಕೆಶಿ ಪ್ರತಿಕ್ರಿಯಿಸಿದ್ದು, ಈಗ ನಾನು ಆ ವಿಚಾರವನ್ನ ಚರ್ಚೆ ಮಾಡೋದಕ್ಕೆ ಹೋಗಲ್ಲ, ಶ್ರೀಗಳು ಇದೇ ಮೊದಲು ಇದನ್ನ ಹೇಳಿಲ್ಲ, ನೀವು ನನಗೆ ಆಶೀರ್ವಾದ ಮಾಡಿ ಅಂತ ಡಿಕೆಶಿ ಹೇಳಿದ್ದಾರೆ.
ನಾನು ಚರ್ಚೆ ಮಾಡೋಕೆ ಹೋಗಲ್ಲ, ನೀವು ಆಶೀರ್ವಾದ ಮಾಡಿ.
ಯಾರು ಹೇಳಿದ್ರಿ? ಈಗ ನೀವು ಮಾಧ್ಯಮದವರು ನನಗೆ ಆಶೀರ್ವಾದ ಮಾಡಬೇಕು.
ಬಿಜೆಪಿಯಿಂದ ಉಚ್ಚಾಟನೆಯಾದ ಶಾಸಕ ಯತ್ನಾಳ್ ಕ್ಷೇತ್ರದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜೇಂದ್ರ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ. ಏಪ್ರಿಲ್ ಹದಿನೇಳಕ್ಕೆ ವಿಜಯಪುರದಲ್ಲಿ ಜನಾಕ್ರೋಶ ಯಾತ್ರೆ ನಡೀತಾ ಇದೆ. ಸಂಜೆ ನಾಲ್ಕು ಗಂಟೆಗೆ ವಿಜಯಪುರದ ದರ್ಬಾರ್ ಹೈಸ್ಕೂಲ್ ಮೈದಾನದಲ್ಲಿ ಸಮಾವೇಶ ನಡೆಯಲಿದೆ. ವಿಜೇಂದ್ರ ಪ್ರವಾಸದ ಬಗ್ಗೆ ಜಿಲ್ಲಾಧ್ಯಕ್ಷ ಜಿಡಿ ಅಂಗಡಿ ಮಾಹಿತಿ ಕೊಟ್ಟಿದ್ದು, ಯತ್ನಾಳ್ ಬೆಂಬಲಿಗರು ಗಲಾಟೆ ಮಾಡುವುದಿಲ್ಲ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಬೀದರ್ನಲ್ಲಿ ಜಿಲ್ಲಾಡಳಿತ ಹಮ್ಮಿಕೊಂಡಿದ್ದ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದಲ್ಲಿ ಸಚಿವ ಈಶ್ವರ್ ಖಂಡ್ರೆ ಹಾಗೆಯೇ ಶಾಸಕ ಶೈಲೇಂದ್ರ ಬೆಲ್ದಾಳೆ ವೇದಿಕೆಯಲ್ಲೇ ವಾಕ್ಸಮರವನ್ನ ನಡೆಸಿದ್ದಾರೆ. ಖಂಡ್ರೆ ಭಾಷಣದ ಬಳಿಕ ಮಾತನಾಡಿದ ಶಾಸಕ ಬೆಲ್ದಾಳೆ, ಸಚಿವರು ಚುನಾವಣಾ ಭಾಷಣ ಮಾಡಿದ್ದಾರೆ ಅಂತ ಹೇಳಿದ್ರು. ಚುನಾವಣೆಗೆ ಇನ್ನೂ ಮೂರು ವರ್ಷ ಇದೆ ಅಂತ ಕಾಲೆಳೆದ್ರು ಖಂಡ್ರೆಯನ್ನ. ಬೆಲ್ದಾಳೆ ಭಾಷಣ ಮುಗಿತಾ ಇದ್ದಂತೆ ಡಯಾಸ್ಗೆ ಬಂದ ಖಂಡ್ರೆ, ಈ ಪವಿತ್ರ ಕಾರ್ಯಕ್ರಮದಲ್ಲಿ ನಾನು ಸತ್ಯವನ್ನ ಹೇಳಿದ್ದೇನೆ, ಸತ್ಯ ಹೇಳಿದ್ರೆ ಯಾಕೆ ಹೆಗಲು ಮುಟ್ಟಿ ನೋಡ್ಕೊಳ್ತಿದ್ದೀರಿ, ಇನ್ನೂ ಕೆಲವು ವಿಷಯ ಹೇಳಿದ್ರೆ ವೇದಿಕೆಯಿಂದನೇ ನಿರ್ಗಮಿಸಬೇಕಾಗತ್ತೆ ಅಂತ ಹೇಳಿದ್ರು.